ಬೆಡಕಿಹಾಳದಲ್ಲಿ ಅದ್ದೂರಿಯಿಂದ ವಿಶ್ವಕರ್ಮ ಜಯಂತಿ ಆಚರಣೆ, ವಿಶೇಷ ಪೂಜೆ, ಮಹಾಪ್ರಸಾದ ಕಾರ್ಯಕ್ರಮ. ಹೌದು, ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಪಂಚಾಳ್ ಬಡಿಗೇರ್ ಪತ್ತಾರ್ ಸಮಾಜದ ವತಿಯಿಂದ ಕಳೆದ 2 ದಶಕಗಳಿಂದ ಅತ್ಯಂತ ಅದ್ದೂರಿಯಾಗಿ ವಿಶ್ವಕರ್ಮ ಜಯಂತಿಯನ್ನ ಆಚರಿಸುತ್ತಾ ಬಂದಿದ್ದು, ರವಿವಾರ ದಿನಾಂಕ 25ರಂದು ಬೆಡಕಿಹಾಳ ಗ್ರಾಮದ ಸುತಾರ್ ಗಲ್ಲಿಯಲ್ಲಿ ವಿಶ್ವಕರ್ಮ ಭಕ್ತ ಸಮೂಹದಿಂದ ವಿಶ್ವಕರ್ಮ ಜಯಂತಿ ಪ್ರಯುಕ್ತ ವಿಶೇಷ ಪೂಜೆ, ಆರತಿ, ಮಹಾಭಿಷೇಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಪ್ರಾರಂಭದಲ್ಲಿ ಸುತಾರ್ ಸಮಾಜದ ಗೃಹಿಣಿಯರಿಂದ ವಿಶ್ವಕರ್ಮ ಪ್ರತಿಮೆ ಪೂಜೆ, ಮಹಾ ಆರತಿ ಮತ್ತು ಮಂತ್ರಪಠನ ನಡೆಯಿತು. ತದನಂತರ ವಿಶ್ವಕರ್ಮ ಜಯಂತಿ ಉತ್ಸವ ಕಮಿಟಿ ಅಧ್ಯಕ್ಷ, ಉಪಾಧ್ಯಕ್ಷ, ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸುತಾರ್, ಪತ್ತಾರ್, ಪಾಂಚಾಳ್ ಸಮಾಜದ ಪ್ರಮುಖರು ಮತ್ತು ಗ್ರಾಮದ ವಿವಿಧ ಸಮಾಜದ ಪ್ರಮುಖರ ಉಪಸ್ಥಿತಿಯಲ್ಲಿ ಪೂಜಾ ಅರ್ಚನೆ ಕಾರ್ಯಕ್ರಮಗಳು ಸಂಪನ್ನಗೊಂಡವು. ಇದೇ ಸಂದರ್ಭದಲ್ಲಿ ಸುತಾರ್ ಸಮಾಜದ ಪ್ರಮುಖ ಗೋಪಾಲ್ ಮಹಾಮುನಿ ಮುಕುಂದ ಸುತಾರ್ ಮಾತನಾಡಿ, ವಿಶ್ವಕರ್ಮ ಜಯಂತಿಯ ಮಹತ್ವ ಹಾಗೂ ಅವರ ತತ್ವ ಆಚರಣೆಗಳ ಕುರಿತು ಹೆಚ್ಚಿನ ಮಾಹಿತಿ ನೀಡಿದರು.
येथील विश्वकर्मा पांचाळ समाज संघटनेच्या वतीनं गेल्या आणि इतर समाजाचंही सहकार्य लाभलेलं आहे. सर्वांच्या सहकार्यानं गेल्या 20 वर्षांपासून
साधारण 20 वर्षापासून विश्वकर्मा जयंती साजरा करतो. इथे महाप्रसादाचे कार्यक्रम असतात आणि अन्य कार्यक्रम सांस्कृतिक जयंती साजरा करतो.
ವತಿಯಿಂದ ಕಳೆದ 20 ವರ್ಷಗಳಿಂದ ವಿಶ್ವಕರ್ಮ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸುತ್ತಿದ್ದೇವೆ. ಅದೇ ರೀತಿ ಮುಂದೆ ಸಹ ನಾವು ಮಹಾಪ್ರಸಾದ ಆಗಲಿ, ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಆಗಲಿ ನೆರವೇರಿಸಿಕೊಂಡು ಬರ್ತೀವಿ.
ಜಯಂತಿ ಸಂದರ್ಭದಲ್ಲಿ ಗ್ರಾಮದ ಸುತಾರ್, ಪಂಚಾಳ್, ಪತ್ತಾರ್ ಸೇರಿದಂತೆ ಸರ್ವಧರ್ಮದ ಸಾವಿರಾರು ಭಕ್ತರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.